ಒಡಿಶಾದ ದೇಗುಲ ನಗರಿ ಪುರಿಯಲ್ಲಿ ವಿಶ್ವವಿಖ್ಯಾತ ಜಗನ್ನಾಥ ರಥಯಾತ್ರೆ ನಡೆಯುತ್ತಿದೆ ಭಗವಾನ್ ಜಗನ್ನಾಥ ಬಲಭದ್ರಾ ದೇವಿ ಸುಭದ್ರ ಹಾಗೂ ಸುದರ್ಶನ ದೇವರ ವಾರ್ಷಿಕ ರಥಯಾತ್ರೆ ನಿನ್ನೆ ಆರಂಭಗೊಂಡಿತು ದೇಶ ಹಾಗೂ ವಿಶ್ವದ ನಾನಾ ಭಾಗಗಳಿಂದ ಆಗಮಿಸಿರುವ ಲಕ್ಷಾಂತರ ಭಕ್ತರು ರಥಯಾತ್ರೆಯಲ್ಲಿ ಪಾಲ್ಗೊಂಡರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮಹಾರಥೋತ್ಸವ ವೀಕ್ಷಿಸಲು ಆಗಮಿಸಿದ್ದು ವಿಶೇಷವಾಗಿದ್ದು ಒಡಿಶಾ ರಾಜ್ಯಪಾಲ ರಘುಬರ್ ದಾಸ್ ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಜಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಮಾಜಿ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಸೇರಿದಂತೆ ಹಿರಿಯ ನಾಯಕರು ರಥಯಾತ್ರೆ ವೀಕ್ಷಿಸಿದರು ಪ್ರತಿ ವರ್ಷ ಒಂದು ದಿನ ಮಾತ್ರ ರಥಯಾತ್ರೆ ನಡೆಯುತ್ತಿತ್ತು ಆದರೆ ಈ ಬಾರಿ ಎರಡು ದಿನ ರಥಯಾತ್ರೆ ನಡೆಯುತ್ತಿರುವುದು ವಿಶೇಷವಾಗಿದೆ ಜಗನ್ನಾಥ ಬಲಭದ್ರಾ ಹಾಗೂ ಸುಭದ್ರಾ ದೇವಿಯನ್ನು ದೇವರ ಜನ್ಮಸ್ಥಳವೆಂದು ನಂಬಲಾದ ಗುಂಡೀಚ ದೇವಾಲಯಕ್ಕೆ ಮೂರು ಪ್ರತ್ಯೇಕ ರಥಗಳಲ್ಲಿ ಮೆರವಣಿಗೆಯ ಮೂಲಕ ಕರೆದೊಯ್ಯಲಾಗುತ್ತಿದೆ ರಥಯಾತ್ರೆಯ ಹಿನ್ನೆಲೆಯಲ್ಲಿ ವಿವಿಧ ಪೂಜಾ ಕಾರ್ಯಗಳು ಬೆಳಗ್ಗಿನಿಂದಲೇ ಆರಂಭಗೊಂಡಿದ್ದು ವಿಶೇಷವಾಗಿ ಈ ವರ್ಷ ಎರಡು ದಿನಗಳ ಕಾಲ ರಥಯಾತ್ರೆ ನಡೆಯಲಿದೆ ಇನ್ನು ರಥೋತ್ಸವ ಸುಗಮವಾಗಿ ನಡೆಸಲು ಒಡಿಶಾ ಸರ್ಕಾರ ಸಕಲ ಸಿದ್ದತೆ ಕೈಗೊಂಡಿದ್ದು ಎಲ್ಲೆಡೆ ಬಿಗಿ ಭದ್ರತೆ ಕಲ್ಪಿಸಲಾಗಿದೆ ಮೊದಲ ಬಾರಿಗೆ ಸಂಚಾರ ಹಾಗೂ ಜನದಟ್ಟಣೆ ನಿರ್ವಹಣೆಗೆ ಪೊಲೀಸರು ಕೃತಕ ಬುದ್ದಿಮತ್ತೆ ಆಧಾರಿತ ತಂತ್ರಜ್ಞಾನ ಬಳಸಲಾಗುತ್ತಿದೆ Or around the chariot, the most important part of it, and all the dignitaries they are going, they are mixing with the common people. Symbol yeah. that that we find, because equality is the underlying message of Jagannatha consciousness. The yellow that draping the, on the on the chariot of uh, uh, Lord uh, Jagannatha. It's called the choir board of Odisha. They prepare these choir cables. For each, for each chariot. Of course, there, are that. there is no untoward situation, there is no accident that happens. And um, this is how, uh, Her Excellency, the after making a round of the chariots, and after that, she would also, you can see the inner, inner cotton is there. This is how uh, the safe the passage of the President of India is made.